ವೀಕ್ಷಕರೇ, ನಂಬಿಕೆ ಇರಬೇಕು, ಆದರೆ ಮೂಢನಂಬಿಕೆ ಇರಬಾರದು ಎಂಬ ಮಾತಿದೆ. ಮೂಢನಂಬಿಕೆಯನ್ನು ನಂಬಿಕೊಂಡು ಹೋಗಿ ಮಹಿಳೆಯೊಬ್ಬಳು ಪ್ರಾಣ ಕಳೆದುಕೊಂಡಿದ್ದಾಳೆ. ಭದ್ರಾವತಿ ತಾಲೂಕಿನ holehonnuru ಸಮೀಪದ Jambarakatte ಗ್ರಾಮದಲ್ಲಿ ಭಾನುವಾರ ರಾತ್ರಿ ಮಹಿಳೆಯೊಬ್ಬಳಿಗೆ ಮೈಯಲ್ಲಿ ದೆವ್ವ ಇದೆ ಎಂದು ದೆವ್ವ ಬಿಡಿಸುವ ನೆಪದಲ್ಲಿ ಆಕೆಯನ್ನ ಮನಸೋ ಇಚ್ಛೆ ಥಳಿಸಿ ಮಹಿಳೆ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ರಾತ್ರಿ ಇಡೀ ನರಳಾಡಿ ಆಕೆ ಮುಂಜಾನೆಯ ಹೊತ್ತಿಗೆ ಸಾವನ್ನಪ್ಪಿದ್ದಾಳೆ. Jambarakatte ಗ್ರಾಮದ 45 ವರ್ಷದ ಗೀತಮ್ಮ ಮೃತ ಮಹಿಳೆ. ಜಂಬರಗಟ್ಟೆಯ ನಿವಾಸಿ 35 ವರ್ಷದ ಆಶಾ ಎನ್ನುವವಳು ತಮ್ಮ ಮೇಲೆ ಗ್ರಾಮದೇವತೆಯಾದ ಚೌಡೇಶ್ವರಿ ಬರುತ್ತಾಳೆ ಎಂದು ಕಳೆದ 15 ದಿನಗಳಿಂದ ಊರಿನವರನ್ನು ನಂಬಿಸಿದ್ರು. ಅದನ್ನ ನಿಜವೆಂದು ನಂಬಿದ ಅದೇ ಊರಿನ 20ರ ಹರೆಯದ ಸಂಜಯ್ ಎನ್ನುವವನು ತನ್ನ ತಾಯಿಯ ಮೈಮೇಲೆ ಆಗಾಗ ದೆವ್ವ ಬರುತ್ತದೆ ಎಂದು ಆಶಾ ಮನೆಗೆ ತನ್ನ ತಾಯಿಯನ್ನ ಕರೆದೊಯ್ತಿದ್ದಾನೆ. ಆಶಾಳೆ ಸಂಜಯ್ ಬಳಿ ನಿನ್ನ ತಾಯಿಯ ಮೈಯಲ್ಲಿ ಆತ್ಮ ಒಂದು ಹೊಕ್ಕಿದೆ, ಪೂಜೆ ಮಾಡಿ ಅದನ್ನು ಹೊರಹಾಕುತ್ತೇನೆ ಎಂದು ಈ ಹಿಂದೆಯೇ ಹೇಳಿದ್ದಳಂತೆ. ಇದನ್ನ ನಂಬಿದ ಸಂಜಯ್ ಆಶಾ ಮನೆಗೆ ತಾಯಿಯನ್ನ ಕರೆದೊಯ್ದಿದ್ದಾನೆ. ಸಂಜಯ್ ಹೇಳುವ ಪ್ರಕಾರ ಮೊದಲಿಗೆ ದೇವರ ಪೂಜೆ ಮಾಡಿದ್ರು. ನಂತರ ದೆವ್ವ ಓಡಿಸುವೆ ಎಂದು ತಲೆ ಮೇಲೆ ಕಲ್ಲು ಹೊರಿಸಿ ಗ್ರಾಮದ ಹೊರಗಿನ ಮರವೊಂದರ ಬಳಿಗೆ ಕರೆದೊಯ್ದರು. ಮರದ ಟೊಂಗಿಯೊಂದನ್ನು ಕಿತ್ತುಕೊಂಡು ಅಲ್ಲಿ ಮನಬಂದಂತೆ ಥಳಿಸಿದ್ರು. ತಲೆ ಮೇಲೆ ದೊಡ್ಡ ಗಾತ್ರದ ಕಲ್ಲು ಹೊರಿಸಿ ಪಕ್ಕದ ಕಾಲುವೆಯಲ್ಲಿದ್ದ ತಣ್ಣೀರು ಎರಚಿದ್ರು. ಚಳಿ ತಾಳಲಾಗದೆ ನಡುಗುತ್ತಿದ್ದ ಅಮ್ಮ ಕುಸಿದು ಬಿದ್ರು. ಆಗ ಆಕೆ ಗೀತಮ್ಮನ ಮೈಯಲ್ಲಿದ್ದ ಆತ್ಮ ಹೊರಗೋಗಿದೆ, ಮುಂದೆ ಯಾವುದೇ ತೊಂದರೆ ಇಲ್ಲ, ಎಲ್ಲವೂ ಸರಿಯಾಗಿದೆ ಎಂದು ಹೇಳಿ ಅವರನ್ನ ಮನೆಗೆ ಕಳಿಸಿದ್ದಾರೆ. ಈ ವೇಳೆ ತೀವ್ರ ಅಸ್ವಸ್ಥವಾಗಿದ್ದ ಅವರನ್ನ ಹೊಳೆಹೊನ್ನೂರಿನ ಸಮುದಾಯ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಅಲ್ಲಿ ನರಳಿ ನರಳಿ ಮುಂಜಾನೆ ಮೃತಪಟ್ಟಿದ್ದಾರೆ ಎಂದು ಸಂಜಯ್ holehonnuru ಠಾಣೆ ಪೊಲೀಸರಿಗೆ ನೀಡಿದ್ದ ದೂರಿನಲ್ಲಿ ತಿಳಿಸಿದ್ದಾರೆ. ಸದ್ಯ ದೆವ್ವ ಬಿಡಿಸುವ ನೆಪದಲ್ಲಿ ಕೋಲಿನಿಂದ ಹಲ್ಲೆ ನಡೆಸಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಈ ವಿಚಾರ ಊರಿಡೀ ಹರಡುತ್ತಿದ್ದಂತೆಯೇ ಊರಿನ ಕೆಲವರು ಪಂಚಾಯಿತಿ ನಡೆಸಿದ್ದು ಪೊಲೀಸರಿಗೆ ದೂರು ಕೊಡುವುದು ಬೇಡ, ಬದಲಿಗೆ ಗೀತಮ್ಮ ಅವರ ಕುಟುಂಬಕ್ಕೆ ಆರೋಪಿ ಆಶಾ ಅವರಿಂದ 50,000 ರೂಪಾಯಿ ಪರಿಹಾರ ಕೊಡಿಸುವ ತೀರ್ಮಾನ ತೆಗೆದುಕೊಂಡಿದ್ರು. ಹೀಗಾಗಿ ಸೋಮವಾರ ಸಂಜೆಯವರೆಗೂ ಪ್ರಕರಣ ದಾಖಲಾಗಿರಲಿಲ್ಲ. ಆದರೆ ಇದಕ್ಕೆ ಒಪ್ಪದ ಗೀತಾ ಮನೆಯವರು ದೂರು ದಾಖಲಿಸಿದ್ದಾರೆ. ಆಶಾಳ್ ಮಾತ್ರವಲ್ಲದೆ ಆ ಊರಿನಲ್ಲಿ ಇನ್ನೂ 3 ಜನ ಗ್ರಾಮದೇವತೆಯಾದ ಚೌಡಮ್ಮ ಆಗಾಗ ತಮ್ಮ ಮೈಮೇಲೆ ಬರುವುದಾಗಿ ಜನರನ್ನ ನಂಬಿಸಿದ್ದಾರೆ ಎನ್ನಲಾಗ್ತಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿಕೆ ಮಿಥುನ್ ಕುಮಾರ್ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಿಕೆ ಮಿಥುನ್ ಕುಮಾರ್, ಎಸ್ಪಿ. ದೆವ್ವ ಬಿಡಿಸುವ ನೆಪದಲ್ಲಿ ಗೀತಮ್ಮ ಅವರಿಗೆ ರಾತ್ರಿ 9:30ರಿಂದ ತಡರಾತ್ರಿ 1 ಗಂಟೆಯವರೆಗೆ ಕೋಲಿನಿಂದ ಹೊಡೆದಿದ್ರಿಂದ ಆಕೆ ಮೃತಪಟ್ಟಿದ್ದಾರೆ. ಆರೋಪಿ ಆಶಾ, ಆಕೆಯ ಪತಿ ಮತ್ತು ಅಲ್ಲಿಗೆ ಗೀತಾ ಅವರನ್ನ ಕರೆದೊಯ್ದಿದ್ದ ಅವರ ಪುತ್ರ ಸಂಜಯ್ನನ್ನು ಬಂಧಿಸಿ ಕೊಲೆ ಪ್ರಕರಣ ದಾಖಲಿಸಿದ್ದಾರೆ. ಅದೇನೇ ಆದರೂ ಈ ಮೂಢನಂಬಿಕೆಗೆ ಬಲಿಯಾದದ್ದು ಒಂದು ಮುಗ್ಧ ಜೀವ. ನಂಬಿಕೆ ಮುಖ್ಯ, ಆದರೆ ಮೂಢನಂಬಿಕೆ ಒಳ್ಳೆಯದಲ್ಲ. ಹಣದ ಆಸೆಗಾಗಿ ಈ ಥರ ವೇಷ ತೊಟ್ಟವರು ಹಲವಾರು ಜನ ಇದ್ದಾರೆ. ಎಚ್ಚರ.